ಎಲ್ಲರಿಗೂ ನಮಸ್ಕಾರ. ನಾನು chaithrapramod, ಕನ್ನಡ ಶಿಕ್ಷಕಿ. ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವು ಸಂಧಿಗಳ ಬಗ್ಗೆ ತಿಳಿತಾ ಹೋಗೋಣ. ಸಂಧಿ ಅಂದ್ರೇನು? ಇಲ್ಲಿ ನೋಡಿ, ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಒಟ್ಟು ಸೇರುವುದೇ ಸಂಧಿ. ಅಂದ್ರೆ ಜೊತೆಯಾಗೋದು, ಒಟ್ಟು ಸೇರೋದು, ಕೂಡ್ಕೊಳ್ಳೋದೇ ಸಂಧಿ. ಕೆಲವೊಂದು ಪದಗಳನ್ನ ನಾವು ದಿನನಿತ್ಯ ಬಳಸ್ಬೇಕಾದ್ರೆ, ಹೇಳ್ಬೇಕಾದ್ರೆ ಜೋಡ್ಸಿ ಹೇಳ್ತೀವಿ, ಒಟ್ಟಿಗೆ ಹೇಳ್ತೀವಿ, ಕೂಡಿಸ್ಕೊಂಡು ಹೇಳ್ತೀವಿ. ಅದನ್ನೇ ನಾವೇನಂತ ಕರಿತೀವಿ? ಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆ ನೋಡೋಣ ಬನ್ನಿ. ಒಂದು ಪದವನ್ನ ಬರ್ಕೋತೀನಿ, ಆ ಪದವನ್ನ ಬಿಡಿಸ್ತೀನಿ. ಅಂದ್ರೆ ಸಂಧಿ ಆಗ್ಬೇಕು ಅಂದ್ರೆ ಯಾವುದೇ ಒಂದು ಪದವನ್ನ ಬಿಡಿಸ್ಕೊಂಡೇ ನಾವೇನ್ ಮಾಡ್ಬೇಕಾಗುತ್ತೆ? ಸಂಧಿ ಮಾಡ್ಬೇಕಾಗುತ್ತೆ. ಇಲ್ಲಿ ನೋಡಿ, ಅಲ್ಲಿ ಪ್ಲಸ್ ಅಲ್ಲಿ, ಇದನ್ನ ಜೋಡಿಸಿ ಹೇಳ್ತೀವಿ, ಒಟ್ಟಿಗೆ ಹೇಳ್ತೀವಿ. ಏನಂತ ಹೇಳ್ತೀವಿ? ಅಲ್ಲಲ್ಲಿ ಅಂತ ಹೇಳ್ತೀವಿ, ಹೌದಲ್ವಾ? ನೆಕ್ಸ್ಟ್ ಊರು ಪ್ಲಸ್ ಇಂದ ಏನಾಯ್ತು? ಊರಿಂದ ಆಯ್ತು ಅಲ್ವಾ? ಬೇರೆ ಪ್ಲಸ್ ಒಂದು ಏನಾಯ್ತು? ಜೋಡಿಸಿ ಹೇಳಿದಾಗ, ಒಟ್ಟಿಗೆ ಹೇಳಿದಾಗ ಬೇರೊಂದು ಅಂತ ಆಯ್ತು. ಇಲ್ಲಿ ನೋಡಿ, ಅಲ್ಲಿ ಅಲ್ಲಿ ಅಲ್ಲಲ್ಲಿ ಅಂತ ಆಗಿದೆ. ಊರು ಪ್ಲಸ್ ಇಂದ ಊರಿಂದ, ಬೇರೆ ಪ್ಲಸ್ ಒಂದು ಬೇರೊಂದು. ಇಲ್ಲೇನ್ ಮಾಡಿದೀವಿ? ಎರಡು ಪದಗಳನ್ನ ಒಂದು ಪದವಾಗಿ ಮಾಡಿದೀವಿ ಅಲ್ವಾ? ಇಲ್ಲಿ ನೋಡಿ, ಅಲ್ಲಿ ಅಂತ ಇದೆ, ಅಲ್ಲಿ ಅಂತ ಇದೆ, ಅಲ್ಲಲ್ಲಿ ಏನಾಯ್ತು? ಒಂದು ಪದ ಆಯ್ತು. ನೆಕ್ಸ್ಟ್ ಊರು ಪ್ಲಸ್ ಇಂದ ಊರಿಂದ, ಬೇರೆ ಪ್ಲಸ್ ಒಂದು ಬೇರೊಂದು ಆಯ್ತು. ಅಂದ್ರೆ ಇಲ್ಲಿ ನೋಡ್ಕೊಳ್ಳಿ, ಯಾವುದೇ ಒಂದು ಸಂಧಿಯನ್ನ ಮಾಡ್ಬೇಕಾದ್ರೆ ನಾವು ಪದವನ್ನ ಎರಡು ಭಾಗ ಆಗಿ ಮಾಡ್ಕೋಬೇಕು. ಮೊದ್ಲು ಬರುವಂತಹ ಪದವನ್ನ ನಾವು ಪೂರ್ವ ಪದ ಅಂತ ಹೇಳಿ ಕರಿತೀವಿ. ಮೊದ್ಲು ಬರುವಂತಹ ಪದವನ್ನ ಪೂರ್ವ ಪದ ಅಂತ ಹೇಳಿ ಕರಿತೀವಿ. ನಂತರದ ಪದವನ್ನ, ಎರಡನೆಯ ಪದವನ್ನ ಏನಂತ ಕರಿತೀವಿ? ಉತ್ತರ ಪದ ಅಂತ ಹೇಳಿ ಕರಿತೀವಿ. ಆಯ್ತಾ? ನೆಕ್ಸ್ಟ್ ಈ ಎರಡು ಪದಗಳು ಸೇರಿ ನಾವು ಸಂಧಿ ಮಾಡ್ತೀವಲ್ವಾ, ಇದನ್ನ ನಾವೇನಂತ ಕರಿತೀವಿ? ಸಂಧಿ ಪದ ಅಂತ ಹೇಳಿ ಕರಿತೀವಿ. ಸಂಧಿ ಪದ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸಂಧಿ ಅಂದ್ರೆ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಒಟ್ಟು ಸೇರುವುದೇ ಸಂಧಿ. ಹಾಗಾದ್ರೆ ಆ ಎರಡಕ್ಷರ ಯಾವ್ದಪ್ಪ? ಇಲ್ಲಿ ನೋಡಿ, ಪೂರ್ವ ಪದದಲ್ಲಿ ಬರುವಂತಹ ಕೊನೆಯ ಅಕ್ಷರ, ಉತ್ತರ ಪದದಲ್ಲಿ ಬರುವಂತಹ ಮೊದಲ ಅಕ್ಷರ. ಎರಡು ಅಕ್ಷರಗಳು ಯಾವುದೇ ಕಾಲ ವಿಳಂಬವಿಲ್ಲದೆ ಒಟ್ಟು ಸೇರುವುದೇ ಸಂಧಿ.
ಇದು ಅರ್ಥ ಆಗಿದೆ ಅನ್ಕೋತೀನಿ. ಸಂಧಿ ಅಂದ್ರೆ ಎರಡು ಅಕ್ಷರಗಳು ಯಾವುದೇ ಕಾಲ ವಿಳಂಬವಿಲ್ಲದೆ ಒಟ್ಟಿಗೆ ಬರೋದನ್ನ, ಕೂಡುವಿಕೆಯನ್ನ ಏನಂತ ಕರಿತೀವಿ? ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗಾದ್ರೆ ಸಂಧಿ ಆಗ್ಬೇಕಾದ್ರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆದ್ರೆ ಅದನ್ನ ಸ್ವರ ಸಂಧಿ ಅಂತೇಳಿ ಕರಿತೀವಿ. ವ್ಯಂಜನದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ಸ್ವರ ಅಥವಾ ಸ್ವರದ ಮುಂದೆ ವ್ಯಂಜನ ಬಂದು ಸಂಧಿ ಆದ್ರೆ ಅದನ್ನ ನಾವು ವ್ಯಂಜನ ಸಂಧಿ ಅಂತೇಳಿ ಕರಿತೀವಿ. ಯಾಕೆ ಇದು ಹೇಳ್ತಿದ್ದೀನಿ ಅಂದ್ರೆ, ನಿಮ್ಗೆ ಲಾಸ್ಟ್ ಕ್ಲಾಸ್ ಅಲ್ಲಿ ಹೇಳಿದ್ದೆ, ವರ್ಣಮಾಲೆಯನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಿ ಅಂದ್ರೆ, ಸ್ವರಗಳು ವ್ಯಂಜನಗಳ ಬಗ್ಗೆ ನೀವು ಅರ್ಥ ಮಾಡ್ಕೊಂಡಿದ್ದೆ ಆದ್ರೆ ಮುಂದೆ ಬರುವಂತಹ ಈ ಸಂಧಿಗಳು ನಿಮ್ಗೆ ಸರಳವಾಗಿ ಸುಲಭವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ವರ್ಣಮಾಲೆಯನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ಬೇಕು. ವರ್ಣಮಾಲೆ ಅರ್ಥ ಆದ್ರೆ, ಸ್ವರಗಳು ವ್ಯಂಜನಗಳು ಅರ್ಥ ಆದ್ರೆ ಸಂಧಿಗಳು ಅರ್ಥ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನಾವು ಸಂಧಿ ಕಾರ್ಯ ಅಂತ ನೋಡ್ತಾ ಹೋಗೋಣ. ಸಂಧಿ ಕಾರ್ಯ ಅಂದ್ರೆ ಏನು ನೋಡಿ, ಸಂಧಿ ಪದದಲ್ಲಿ ಆಗುವಂತಹ ವ್ಯತ್ಯಾಸವನ್ನ ನಾವೇನಂತ ಕರಿತೀವಿ? ಸಂಧಿ ಕಾರ್ಯ ಅಂತೇಳಿ ಕರಿತೀವಿ. ಅಂದ್ರೆ ಸಂಧಿ ಪದ ಆದಾಗ, ಜೋಡಿಸಿ ಬರ್ದಾಗ, ಒಟ್ಟಿಗೆ ಬರ್ದಾಗ ಇಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸಗಳು ಆಗುತ್ತೆ. ಯಾವ ರೀತಿಯ ವ್ಯತ್ಯಾಸ ಆಗುತ್ತೆ? ಅಕ್ಷರ ಲೋಪ ಆಗಬಹುದು, ಹೊಸ ಅಕ್ಷರ ಬರಬಹುದು, ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದು ಸೇರ್ಕೋಬಹುದು. ಈ ರೀತಿಯ ವ್ಯತ್ಯಾಸ ಇದ್ರೆ ಅದನ್ನ ನಾವೇನಂತ ಕರಿತೀವಿ? ಸಂಧಿ ಕಾರ್ಯ ಅಂತ ಹೇಳಿ ಕರಿತಾ ಹೋಗ್ತೀವಿ. ಇದು ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ನೋಡಿ ಮಕ್ಳೇ, ಸಂಧಿಗಳಲ್ಲಿ ಎರಡು ವಿಧಗಳಿವೆ. ಒಂದು ಕನ್ನಡ ಸಂಧಿ, ಇನ್ನೊಂದು ಸಂಸ್ಕೃತ ಸಂಧಿ. ಮೊದಲನೇದು ಕನ್ನಡ ಸಂಧಿ. ಏನು ಹಾಗಂದ್ರೆ, ಕನ್ನಡ ಸಂಧಿ ಅಂದ್ರೆ ಕನ್ನಡ ಕನ್ನಡ ಪದಗಳು ಸೇರಿ ಅಥವಾ ಕನ್ನಡ ಸಂಸ್ಕೃತ ಪದಗಳು ಸೇರಿ ಸಂಧಿ ಆದ್ರೆ ಅದನ್ನು ನಾವು ಕನ್ನಡ ಸಂಧಿ ಅಂತ ಹೇಳಿ ಕರಿತೀವಿ. ಸಂಸ್ಕೃತ ಸಂಸ್ಕೃತ ಪದಗಳು ಸೇರಿ ಸಂಧಿ ಆದ್ರೆ ಅದನ್ನ ಏನಂತ ಕರಿತೀವಿ? ಸಂಸ್ಕೃತ ಸಂಧಿ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಬನ್ನಿ ಕನ್ನಡ ಸಂಧಿಯ ಬಗ್ಗೆ ತಿಳಿತಾ ಹೋಗೋಣ. ಕನ್ನಡ ಸಂಧಿಯಲ್ಲೂ ಕೂಡ ಮೂರು ವಿಧಗಳು ಬರುತ್ತೆ. ಒಂದು Lopasandhi, ಎರಡನೇದು ಆಗಮ ಸಂಧಿ, ಮೂರನೇದು ಆದೇಶ ಸಂಧಿ.
ಕನ್ನಡ ಸಂಧಿಯಲ್ಲಿ ಪುನಃ ಮೂರು ವಿಧಗಳನ್ನ ನೋಡ್ತೀವಿ: lopasandhi, ಆಗಮ ಸಂಧಿ, ಆದೇಶ ಸಂಧಿ. ಹಾಗಾದ್ರೆ ಬನ್ನಿ, ಮೊದಲನೇದು ಯಾವುದು? lopasandhi. ಇದ್ರ ಬಗ್ಗೆ ತಿಳಿತಾ ಹೋಗೋಣ. ಇಲ್ಲಿ ನೋಡಿ ಮಕ್ಳೇ, ಕನ್ನಡ ಸಂಧಿಯಲ್ಲಿ ಮೊದಲು ಬರುವಂತದ್ದು lopasandhi. ಹಾಗಾದ್ರೆ lopasandhi ಅಂದ್ರೆ ಏನು ನೋಡಿ, sandhikriye ಆಗುವಾಗ ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದ ಸ್ವರವು ಲೋಪವಾದರೆ ಅದನ್ನ lopasandhi ಎನ್ನುತ್ತಾರೆ. ಅಂದ್ರೆ ಸ್ವರದ ಮುಂದೆ ಸ್ವರ ಬರ್ಬೇಕು, ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆಗ್ಬೇಕಾದ್ರೆ ಪೂರ್ವ ಪದದಲ್ಲಿರುವಂತಹ ಕೊನೆಯ ಅಕ್ಷರದ ಸ್ವರ ಏನಾಗ್ಬೇಕು? ಬಿಟ್ಟು ಹೋಗ್ಬೇಕು ಅಥವಾ ಲೋಪ ಆಗ್ಬೇಕು ಅಥವಾ ಹೊರಟು ಹೋಗ್ಬೇಕು. ಹಾಗಿದ್ರೆ ಅದೇನಂತ ಕರಿತೀವಿ? lopasandhi ಅಂತ ಹೇಳಿ ಕರಿತಾ ಹೋಗ್ತೀವಿ. ಉದಾಹರಣೆಗೆ ನೋಡಿ, ಕಾಲು ಪ್ಲಸ್ ಊರಿ ಕಾಲೂರಿ ಅಂತ ಆಗಿದೆ. ಅಂದ್ರೆ ನಾವು ಸಂಧಿಯನ್ನ ಮಾಡ್ಬೇಕಾದ್ರೆ ಪದವನ್ನ ಬಿಡಿಸ್ಕೋತೀವಿ. ಮೊದ್ಲು ಬಿಡಿಸಿದಂತಹ ಪದವನ್ನ ಪೂರ್ವ ಪದ ಅಂತ ಹೇಳಿ ಕರಿತೀವಿ, ನಂತರದ ಪದವನ್ನ ಉತ್ತರ ಪದ ಅಂತ ಹೇಳಿ ಕರಿತೀವಿ. ಅದನ್ನ ಜೋಡಿಸಿ ಬರ್ದಾಗ ಏನಾಗುತ್ತೆ? ಅದನ್ನ ಸಂಧಿ ಪದ ಅಂತ ಹೇಳಿ ಕರಿತೀವಿ ಅಂತ ಹೇಳಿದ್ದೆ. ಹಾಗಾದ್ರೆ ಮೊದ್ಲು ಬಂದಿರೋದು ಯಾವ ಪದ? ಪೂರ್ವ ಪದ. ಕಾಲು ಅನ್ನೋದೇನಾಯ್ತು? ಪೂರ್ವ ಪದ. ಊರಿ ಅನ್ನೋದು ಉತ್ತರ ಪದ. ಕಾಲೂರಿ ಅಂತ ಜೋಡಿಸಿ ಬರ್ದಿದೀವಿ, ಕೂಡಿಸಿ ಬರ್ತೀವಿ, ಏನಾಯ್ತು? ಇದು ಸಂಧಿ ಪದ ಅಲ್ವಾ? ಇಲ್ಲಿ ನೋಡಿ, ಸ್ವರದ ಮುಂದೆ ಸ್ವರ ಬಂದಿದೆ, ಬಿಡಿಸ್ಕೋಬೇಕು ನಾವು. ಹೇಗೆ? ಲ ಪ್ಲಸ್ ಉ ಏನಾಯ್ತು? ಲು ಆಯ್ತು ಅಲ್ವಾ? ಊರಿ ಅದನ್ನ ಹಾಗೆ ನಾವು ಬರ್ಕೋತೀವಿ. ಅಬ್ಸರ್ವ್ ಮಾಡಿ, ಸ್ವರದ ಮುಂದೆ ಸ್ವರ ಬಂದು, ಸ್ವರ ಅಂದ್ರೆ ಗೊತ್ತಲ್ಲ, ಅ ಆ ಇ ಈ ಉ ರು, ಎ ಎ I O ಓ ಔ, ಈ ಅಕ್ಷರಗಳನ್ನ ನಾವೇನಂತ ಕರಿತೀವಿ? ಸ್ವರಗಳು ಅಂತ ಹೇಳಿ ಕರಿತೀವಿ. ಈ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ, ಅಂದ್ರೆ ಜೋಡಿಸಿ ಬರೆದಾಗ, ಕೂಡಿಸಿ ಬರೆದಾಗ ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದ ಸ್ವರವು, ಅಕ್ಷರದ ಸ್ವರವು ಅಂದ್ರೇನು? ಲಾ, ಅದನ್ನ ಬಿಡಿಸ್ಕೊಂಡಿದೀವಿ, ಅದ್ರಲ್ಲಿರುವಂತಹ ಸ್ವರ ಎನ್ನುವ ಅಕ್ಷರವು ಲೋಪ ಆಗಿದೆ, ಅಂದ್ರೆ ಬಿಟ್ಟು ಹೋಗಿದೆ ಅಥವಾ ಹೊರಟು ಹೋಗಿದೆ. ಹೀಗಾಗಿದ್ರೆ ಅದನ್ನ ಏನಂತ ಕರಿತೀವಿ? lopasandhi ಅಂತೇಳಿ ಕರಿತಾ ಹೋಗ್ತೀವಿ. ಹಾಗೆ ಇನ್ನೊಂದೆರಡು ಎಕ್ಸಾಂಪಲ್ ತಗೋಣ ಬನ್ನಿ. ಬಾನು ಪ್ಲಸ್ ಅಲ್ಲಿ ಏನಾಯ್ತು? ಸಂಧಿ ಪದ.
ಬಾನಲ್ಲಿ ಆಯ್ತು ಅಲ್ವಾ? ಹಾಗಾದ್ರೆ Lopasandhi ಆಗ್ಬೇಕು ಅಂದ್ರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದ ಸ್ವರವು ಲೋಪವಾದರೆ ಅದನ್ನ Lopasandhi ಅಂತೇಳಿ ಕರೀತಾರೆ. ಇಲ್ಲಿ ಬಿಡಿಸ್ಕೊಳ್ಳಿ, ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರ ಲೋಪ ಆಗ್ಬೇಕು. ಹೇಗೆ? ನ ಪ್ಲಸ್ ಉ, ಈ ಸ್ವರ ಲೋಪ ಆಗ್ಬೇಕು. ಅಂದ್ರೆ ಈ ಸ್ವರ ಲೋಪ ಆಗಿದೆ ಅಂತ ಹೇಗ್ ಗೊತ್ತಾಗುತ್ತೆ? ಇಲ್ಲಿ ನಾವು ಸಂಧಿ ಪದವನ್ನ ಮಾಡ್ಕೊಂಡಾಗ ಗೊತ್ತಾಗುತ್ತೆ. ಬಾನು ಪ್ಲಸ್ ಅಲ್ಲಿ ಬಾನಲ್ಲಿ ಆಯ್ತು ಅಂದ್ರೆ ಉತ್ತರ ಪದದಲ್ಲಿರುವ ಸ್ವರ ಬಂದು ಸೇರ್ಕೊಂಡಿದೆ, ಪೂರ್ವ ಪದದಲ್ಲಿರುವ ಸ್ವರ ಏನಾಗಿದೆ? ಹೊರಟು ಹೋಗಿದೆ. ಹೀಗಿದ್ರೆ ಏನಂತ ಕರಿತೀವಿ? Lopasandhi ಅಂತೇಳಿ ಕರಿತೀವಿ. ಇದು ಅರ್ಥ ಆಗಿದೆ ಅನ್ಕೋತೀನಿ. ಹಾಗೆ ಇನ್ನೂ ಒಂದು ಎಕ್ಸಾಂಪಲ್ ತಗೋಣ ಬನ್ನಿ. ಬೇರೆ ಪ್ಲಸ್ ಒಂದು ಏನಾಯ್ತು? ಬೇರೊಂದು ಆಯ್ತು ಅಲ್ವಾ? ಪೂರ್ವ ಪದ, ಉತ್ತರ ಪದ, ಸಂಧಿ ಪದ. ಸ್ವರದ ಮುಂದೆ ಸ್ವರ ಬಂದಿದ್ಯಾ ನೋಡ್ಕೊಳ್ಳಿ. ಸ್ವರ ಎ ಇದೆ, ಬಿಡಿಸ್ಕೊಳ್ಳಿ, ರ ಪ್ಲಸ್ ಎ, ಹೌದಲ್ವಾ? ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದ ಸ್ವರವು ಲೋಪವಾದರೆ ಅದನ್ನ Lopasandhi ಅಂತ ಹೇಳಿ ಕರಿತೀವಿ. ಇದು ಅರ್ಥ ಆಗಿದೆ ಅನ್ಕೋತೀನಿ. ತಾಸು ಪ್ಲಸ್ ಆಗಿದೆ ಏನಾಯ್ತು? ತಾಸಾಗಿದೆ. ಬಿಡಿಸ್ಕೊಳ್ಳಿ, ಸ ಪ್ಲಸ್ ಉ ಅಲ್ವಾ? ಇಲ್ಲಿ ನೋಡಿ, ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದ ಸ್ವರವು ಲೋಪವಾದರೆ, ಬಿಟ್ಟು ಹೋದರೆ ಅದನ್ನ ಏನಂತ ಕರಿತೀವಿ? Lopasandhi ಅಂತ ಹೇಳಿ ಕರಿತೀವಿ. ಬನ್ನಿ ಇನ್ನು ಕೆಲವು ಉದಾಹರಣೆಗಳನ್ನ ನೋಡೋಣ. ಇಲ್ಲಿ ನೋಡಿ, ದೇವರು ಪ್ಲಸ್ ಇಗೆ ದೇವರಿಗೆ ಆಯ್ತು ಅಲ್ವಾ? ಇಲ್ಲಿ ಏನಾಗಿದೆ? ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರವನ್ನ ಬಿಡಿಸ್ಕೋಬೇಕು. ರು ಪ್ಲಸ್ ಉ ಏನಾಯ್ತು? ಉ ಆಯ್ತು. ಈ ಊಕಾರ ಏನಾಗ್ಬೇಕು? ಹೊರಟೋಗ್ಬೇಕು, ಅಂದ್ರೆ ಲೋಪ ಆಗ್ಬೇಕು. ಲೋಪ ಆದ್ರೆ ಏನಾಗುತ್ತೆ? Lopasandhi ಆಗುತ್ತೆ. ಅರ್ಥ ಆಗ್ತಿದ್ಯಾ? ಸ್ವರದ ಮುಂದೆ ಸ್ವರ ಬಂದಿದೆ, ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದ ಸ್ವರ ಏನಾಗಿದೆ? ಬಿಟ್ಟು ಹೋಗಿದೆ. ಅಂದ್ರೆ ಉತ್ತರ ಪದದೊಂದಿಗೆ ಬಂದು ಸೇರ್ಕೊಂಡಿದೆ. ದೇವ ರು ಹೋಗಿದೆ, ಇ ಬಂದಿದೆ. ಅರ್ಥ ಆಗ್ತಿದ್ಯಾ? ನೆಕ್ಸ್ಟ್ ಆಡು ಪ್ಲಸ್ ಇಸು, ಡ್ ಪ್ಲಸ್ ಉ. ಉತ್ತ ಪೂರ್ವ ಪದದಲ್ಲಿರುವ ಕೊನೆಯ ಸ್ವರ ಏನಾಗಿದೆ? ಹೊರಟು ಹೋಗಿದೆ. ಉತ್ತರ ಪದದಲ್ಲಿರುವ ಇ ಎನ್ನುವ ಸ್ವರ ಬಂದೇನಾಗಿದೆ? ಸೇರ್ಕೊಂಡಿದೆ. ಅಂದ್ರೆ ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದ ಸ್ವರವು ಹೊರಟೋಗಿದ್ರೆ, ಬಿಟ್ಟು ಹೋಗಿದ್ರೆ ಅದು ಯಾವ ಸಂಧಿ? ಲೋಪ ಸಂಧಿ. ನೆಕ್ಸ್ಟ್ ನೋಡಿ, ಹೆಸರು. ಪೂರ್ವ ಪದದಲ್ಲಿರುವಂತಹ ಕೊನೆಯ ಅಕ್ಷರದ ಸ್ವರವು ಎಲ್ಲಿ ಹೊರಟು ಹೋಗಿದೆ? ಎಲ್ಲಿ ಜೋಡಿಸಿ ಬರೆದಾಗ ಹೊರಟು ಹೋಗಿದೆ. ರು ಉ ಹೋಗಿದೆ, ಆ ಬಂದು ಸೇರ್ಕೊಂಡಿದೆ, ಆ ಬಂದು ಸೇರ್ಕೊಂಡಿದೆ, ಈ ಸೇರ್ಕೊಂಡಿದೆ. ಇಲ್ಲಿ ಕೂಡ ಈ ಬಂದ್ ಸೇರ್ಕೊಂಡಿದೆ. ಅರ್ಥ ಆಗ್ತಿದ್ಯಾ? ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದ ಸ್ವರಗಳು ಸ್ವರವು ಲೋಪವಾದರೆ, ಬಿಟ್ಟು ಹೋದರೆ ಅದನ್ನ ನಾವು Lopasandhi ಅಂತ ಹೇಳಿ ಕರಿತೀವಿ. ಇದು ಅರ್ಥ ಆಗಿದೆ ಅನ್ಕೋತೀನಿ ಮಕ್ಕಳೇ. ನೀವು ಕೂಡ ಮನೆಯಲ್ಲಿ ಲೋಪಸಂಧಿಗೆ ಸೇರಿರುವ ಹಾಗೆ ಕೆಲವು ಉದಾಹರಣೆಗಳನ್ನ ಬರ್ಕೊಂಡು ಬರ್ದು ಬಿಡಿಸಿ, ಆಗ ನಿಮ್ಗೆ Lopasandhi ಅಂದ್ರೇನು ಅಂತ ಅರ್ಥ ಆಗ್ತಾ ಹೋಗುತ್ತೆ.